ಶಿಡ್ಲಘಟ್ಟಕ್ಕೆ ಬಂದಿವೆ ಆಸ್ಟ್ರೇಲಿಯನ್ ವೈಟ್ ಕುರಿಗಳು. ಮಾಂಸಕ್ಕಾಗಿ ಆಸ್ಟ್ರೇಲಿಯಾದಲ್ಲಿ ವಿಶಿಷ್ಟವಾದ ಕುರಿ ತಳಿಯನ್ನು ಅಭಿವೃದ್ಧಿಪಡಿಸಿದ್ದು ಅದಕ್ಕೆ ಆಸ್ಟ್ರೇಲಿಯನ್ ವೈಟ್ ಅಂತ ಹೆಸರಿಟ್ಟಿದ್ದಾರೆ. ಈ ವಿಶಿಷ್ಟವಾದ ಕುರಿಗಳನ್ನು ತಾಲೂಕಿನ ಆನೂರು ಗ್ರಾಮದ ಪ್ರಗತಿಪರ ಕುರಿ ಸಾಕಾಣಿಕೆದಾರ ವೀರಕೆಂಪಣ್ಣ ಅವರು ಆಸ್ಟ್ರೇಲಿಯಾದಿಂದ ಆಮದು ಮಾಡಿಕೊಂಡಿದ್ದಾರೆ. ಆಸ್ಟ್ರೇಲಿಯನ್ ವೈಟ್ ಎಂಬ ಹೆಸರಿನ ಈ ಹೊಸ ತಳಿಯ 41 ಕುರಿಗಳನ್ನ, ಅದರಲ್ಲಿ 21 ಹೆಣ್ಣು 20 ಗಂಡು ಕುರಿಗಳನ್ನ ಆಮದು ಮಾಡಿಕೊಂಡಿರುವ ಅವರು ಸ್ಥಳೀಯ ರಾಂಬೋಲೈಟ್ ತಳಿಗಳೊಂದಿಗೆ ಸಂತಾನೋತ್ಪತ್ತಿ ಮಾಡಿಸೋದು ಹಾಗೂ ಶುದ್ಧ ತಳಿಯನ್ನು ಸಹ ಉಳಿಸಿಕೊಳ್ಳುವ ಉದ್ದೇಶ ಹೊಂದಿದ್ದಾರೆ. ಆಸ್ಟ್ರೇಲಿಯನ್ ವೈಟ್ ಎಂಬುದು ಆಸ್ಟ್ರೇಲಿಯಾದ ವಿಶಿಷ್ಟವಾದ ಮಾಂಸದ ಕುರಿಗಳ ತಳಿಯಾಗಿದೆ. ಇದು white Dorper, Van Rooy, Poll Dorset ಮತ್ತು ಟೆಕ್ಸಲ್ ಕುರಿಗಳ ಆಯ್ದ ಸಂತಾನೋತ್ಪತ್ತಿಯಿಂದ ಹುಟ್ಟುಕೊಂಡಿದೆ. ಸ್ವಯಂ ಕೂದಲು ಉದುರುವ ಈ ತಳಿಯ ಮಾಂಸದಲ್ಲಿ ಅತ್ಯಂತ ಉಪಯುಕ್ತ ಒಮೆಗಾ-3 ಫ್ಯಾಟಿ ಆಸಿಡ್ ಇದೆ. ಅಲ್ಲದೆ ದೇಸಿ ತಳಿಗಳಿಗಿಂತ ಅತಿ ವೇಗವಾಗಿ ತನ್ನ ತೂಕವನ್ನ ಹೆಚ್ಚಿಸಿಕೊಳ್ಳಬಲ್ಲ ಈ ತಳಿಯು 150 ಕೆಜಿಯವರೆಗೆ ತೂಗ್ತದೆ. ಆಸ್ಟ್ರೇಲಿಯಾ ವೈಟ್ ಕುರಿಗಳನ್ನ ಪ್ರಸ್ತುತ ಭಾರತದಲ್ಲಿಯೂ ಸಾಕಲಾಗ್ತಿದೆ. ವಿಶೇಷವಾಗಿ ತಮಿಳುನಾಡು, ಆಂಧ್ರಪ್ರದೇಶ ಮತ್ತು ಕರ್ನಾಟಕದಲ್ಲಿ ಕೆಲವಷ್ಟು ಕಡೆಗಳಲ್ಲಿ ಬೆಳೆಸಲಾಗ್ತಿದೆ. ಉತ್ತಮ ಗುಣಮಟ್ಟದ ಮಾಂಸ ಮತ್ತು ಕಡಿಮೆ ನಿರ್ವಹಣಾ ವೆಚ್ಚಕ್ಕಾಗಿ ಇದು ಪ್ರಸಿದ್ಧವಾಗಿದೆ. ಈ ತಳಿಯ ಕುರಿಗಳು ಹೆಚ್ಚು ಮಾಂಸ ನೀಡೋದಲ್ಲದೆ ಕಡಿಮೆ ಕೊಬ್ಬಿನ ಪ್ರಮಾಣವನ್ನು ಹೊಂದಿರ್ತವೆ. ಉಷ್ಣ ಮತ್ತು ಶೀತ ವಾತಾವರಣಗಳಿಗೂ ಇವು ಹೊಂದ್ಕೊಳ್ಬಲ್ಲವು. ಬೇರೆ ತಳಿಗಳಿಗಿಂತ ವೇಗವಾಗಿ ಬೆಳೆಯುವ ಗುಣ ಇದೆ. ಉದ್ದನೆಯ ಕೂದಲುಗಳಿರುವ ಹೊರಚರ್ಮ ಇಲ್ಲದ ಕಾರಣ ಹಾಗೂ ಕೂದಲು ಉದುರೋದ್ರಿಂದ ಉಣ್ಣೆ ತೆಗೆಯುವ ಅಗತ್ಯ ಇಲ್ಲ. ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚು, ಆರೋಗ್ಯ ಸಮಸ್ಯೆಗಳ ಪ್ರಮಾಣ ತೀರಾ ಕಡಿಮೆ. ಒಮ್ಮೆಗಿಂತ ಹೆಚ್ಚು ಮರಿಗಳನ್ನು ನೀಡುವ ಸಾಮರ್ಥ್ಯ ಇದೆ. ಮಾಂಸ ಉತ್ಪಾದನೆಗಾಗಿ ಈ ಕುರಿ ತಳಿಗಳು ಉತ್ತಮ ಆಯ್ಕೆಯಾಗಿದೆ. ಕಡಿಮೆ ನಿರ್ವಹಣಾ ವೆಚ್ಚ ಮತ್ತು ಬೇರೆ ತಳಿಗಳೊಂದಿಗೆ ಮಿಶ್ರ ಸಂಕರ ತಳಿಗಳನ್ನು ಅಭಿವೃದ್ಧಿಪಡಿಸಲು ಇದನ್ನು ಬಳಸಬಹುದು ಅಂತ ಕುರಿ ಸಾಕಾಣಿಕೆದಾರ ಆನೂರು ವೀರಕೆಂಪಣ್ಣ ತಿಳಿಸಿದ್ರು. ಮನೆಯಲ್ಲಿ ಕುರಿ ಮೇಕೆಗಳಿದ್ರೆ ಎಟಿಎಂ ಇದ್ದ ಹಾಗೆ, ರೈತನಿಗೆ ಆಪತ್ ಬಾಂಧವನಿದ್ದಂತೆ ಕುರಿಗಳು. ವಿದ್ಯಾವಂತ ಯುವಕರು ಕೈಗೊಳ್ಳಬಹುದಾದ ಲಾಭದಾಯಕ ಉದ್ದಿಮೆ ಇದು. ರೈತರು ತಮ್ಮ ಶಕ್ತ್ಯಾನುಸಾರ ಕುರಿ ಸಾಕೋದ್ರಿಂದ ಅವರ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ವೀರಕೆಂಪಣ್ಣನವರಂತಹ ಅನುಭವಿಗಳ ಮಾರ್ಗದರ್ಶನ ಪಡೆದು ಉತ್ತಮ ಕುರಿ ತಳಿಗಳನ್ನು ಸಾಕಬಹುದು ಅಂತಾರೆ ಪ್ರಗತಿಪರ ರೈತ ಹಿತ್ತಲಹಳ್ಳಿ HG Gopalagowda.
ಉತ್ಪತ್ತಿ ಒಂದು ದಿವಸಕ್ಕೆ 80ರಿಂದ 100 ಗ್ರಾಮ್ ಬೆಳೀತವೆ. ಇವು 300 ಗ್ರಾಮ್ ಬೆಳೀತವೆ. ಆಮೇಲಿಂದ ಇವು ಒಂದು ಎಂಥ ಹೊರಟು ಕಂಡೀಷನ್ ಮೇವುಗಳನ್ನ ಕೂಡ ತಿಂದು ಚೆನ್ನಾಗಿ ಮೈ ತುಂಬಿಕೊಳ್ತವೆ. ಆದ್ದರಿಂದ ಇವು ನಮ್ಮ ಉತ್ಪತ್ತಿ, ಮಾಂಸ ಉತ್ಪತ್ತಿ ಜಾಸ್ತಿ ಆಗ್ತದೆ ಅಂತ ಇದನ್ನು ನೆಲ ರೈತರಿಗೆ ಲಾಭದಾಯಕವಾಗಲಿ ಅಂತೇಳಿ ನಾವು ಇವಾಗ ತರಿಸಿದ್ದೀವಿ. ಇದನ್ನು ಬ್ರೀಡ್ ಮಾಡಿ ಎಲ್ಲ ರೈತರಿಗೂ ಹಂಚಬೇಕು ಅಂತ. ವಯಸ್ಕ ಕುರಿ ಅಂದರೆ 2.5 ವರ್ಷದಲ್ಲಿ 150 kg ಆ ಮಟ್ಟಕ್ಕೆ ಬರ್ತವೆ. ಇವು ವೈಟ್ ಅಂತ. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ ಅಂತಂದರೆ ಈ ಬೇರೆ ಕುರಿಗಳಲ್ಲಿರೋ ಕೊಬ್ಬಕ್ಕಿಂತ ಇದರಲ್ಲಿ ವಿಭಿನ್ನವಾದ ಕೊಬ್ಬಿನಾಂಶ ಇರೋದ್ರಿಂದ ಈ ಕೊಬ್ಬು ತಿಂದವಾಗ ಏನು ತೊಂದರೆ ಆಗದೆ ಇರೋಂಥದ್ದು ಇದನ್ನು ಇದೆ ಅಂತ ಇದರಲ್ಲಿ ಕಂಡಿರೋದ್ರಿಂದ ಈ ಕುರಿಗಳನ್ನ ತಂದಿದ್ದೀವಿ. ಮರಿಗಳು ನಮ್ಮ ಕುರಿಗಳಲ್ಲಿ ನಮ್ಮ ಹತ್ರ ಇವಾಗ ರ್ಯಾಂಬಲೆಟ್ ಕುರಿಗಳಿದ್ದಾವೆ, ಅದರಲ್ಲಿ ಬ್ರೀಡ್ ಮಾಡ್ತೀವಿ, ಕ್ರಾಸ್ ಬ್ರೀಡ್ ಮಾಡ್ತೀವಿ. ಆಮೇಲೆ ಈ ತಳಿನ ಶುದ್ಧ ತಳಿನೂ ಒಂದಷ್ಟು ಇಟ್ಕೊಳ್ತೀವಿ. ಇದರಲ್ಲಿ ಶುದ್ಧ ತಳಿ ಬಂದಿದ್ದನ್ನು ಗಂಡು ಮರಿಗಳನ್ನ ಬೇರೆಯವ್ರಿಗೆ ಮಾರ್ತೀವಿ. ಕ್ರಾಸ್ ಬ್ರೀಡ್ ಬಂದಿದ್ದರಲ್ಲೂ ಗಂಡು ಮರಿಗಳನ್ನ ಬೇರೆಯವ್ರಿಗೆ ಮಾರ್ತೀವಿ. ಶುದ್ಧ ತಳಿ ಬಂದಿದ್ದನ್ನು ನಾವು ಒಂದಷ್ಟು ಇಟ್ಕೊಂಡು ಅಭಿವೃದ್ಧಿ ಮಾಡ್ತೀವಿ. 41 ತರಿಸಿದ್ವಿ. 21 ಹೆಣ್ಣಿದ್ದಾವೆ, 20 ಗಂಡಿದ್ದಾವೆ.
ಕುರಿ ರೈತ ಕಸುಬು ಕುರಿ ಸಾಕೋದು ಮೇಯ್ನು. ಯಾರ ಮನೆಯಲ್ಲಿ ಹಸು, ಎಮ್ಮೆ, ಕುರಿ, ಮೇಕೆ ಇರಲ್ಲೋ ಅವರು 365 ದಿನ ಸುಖವಾಗಿರಲ್ಲ. ಅದರಲ್ಲಿ ಕುರಿ ರೈತನಿಗೆ ಬಹಳ ಇಂಪಾರ್ಟೆಂಟ್ ಇರೋಂಥ ಒಂದು ತಳಿ. ಅದರಲ್ಲಿ ವೀರಕೆಂಪಣ್ಣ ಈಗಾಗಲೇ ಬ್ರೀಡಿಂಗ್ ಎಲ್ಲ ಮಾಡಿ ಅದರಿಂದ ಸಾಕಷ್ಟು ಪರಿಣಿತಿ ಹೊಂದವನೇ. ಪರಿಣಿತಿ ಹೊಂದಿದ್ರೂ ಕೂಡ ಇನ್ನೂ ಹೆಚ್ಚಿನ ಒಂದು ಪರಿಣಿತಿ ಹೊಂದಬೇಕು ಅಥವಾ ನಮ್ಮಲ್ಲಿ ಕೂಡ ತಳಿಗಳನ್ನು ಅಭಿವೃದ್ಧಿ ಹೆಚ್ಚು ಮಾಡಬೇಕು ಅಂತೇಳಿ ಸರ್ಕಾರಗಳು ಕೂಡ ಹೇಳ್ತವೆ. ಸರ್ಕಾರಗಳಿಗೆ ಮಿಂಚಿ ಇವಾಗ ಈ ಒಂದು ಕುರಿ ಕೆಂಪಣ್ಣ ಅಂತಲೇ ಇವಾಗ ಖ್ಯಾತಿ ಆಗ್ಯವನೆ. ಆ ಒಂದು ಇದರಲ್ಲಿ ಆಸ್ಟ್ರೇಲಿಯಾದಿಂದ ತರಿಸಿ ಒಂದು ಕುರಿ ಈಗ ನೋಡಿದ್ರಿ ನೀವು ಈಗಾಗಲೇ, ಈಗ ಒಂದು 60ರಿಂದ 70 kg ಅವೆ. ಬಹುಶಃ ಇವು ಇನ್ನೂ ಮರಿಗಳು ಅಲ್ಲೇ ಹಾಕಿಲ್ಲಂತೆ, 150 kg ಮೇಲ್ಪಟ್ಟು ಬರ್ತವೆ. ಇದು ಉಣ್ಣೆ ಕೂಡ ಕಟ್ ಮಾಡೋಷ್ಟಿಲ್ಲ.
ಜೊತೆಗೆ ಈ ತಳಿನ ಸಾಕಿದರೆ ಏನಪ್ಪ ಅಂದರೆ, ಈಗಾಗಲೇ ವೀರ್ಕೆಂಪಣ್ಣ ಹೇಳಿದಂಗೆ ಅವು ಬಹುಶಃ ಬೆಳವಣಿಗೆ ಇದರ 2 ಪಟ್ಟು 3 ಪಟ್ಟು ಜಾಸ್ತಿ ಅಂತೆ ಬೆಳವಣಿಗೆ ಆಗೋದು ದೇಶಿ ಕುರಿಗಳಿಗೆ ಅಂತಂದರೆ ನಮ್ಮ ನಾಟಿ 2-3 ಪಟ್ಟು ಹೆಚ್ಚಿಗೆ ಬೆಳೀತವೆ.
ದೇಶಿ ಕುರಿಗಳಿಗಿಂತ 2-3 ಪಟ್ಟು.
ಹೆಚ್ಚಿಗೆ ಬೆಳೆಯೋದ್ರಿಂದ ದಿನಗಳು ಕಡಿಮೆ,
ಹೆಚ್ಚು ತೂಕ ಮಾಂಸ.
ಹೆಚ್ಚು ತೂಕ ಮಾಂಸ, ಆಮೇಲೆ ಆಹಾರ ಕೂಡ ಉಳಿತದಲ್ಲ ದಿನಗಳು ಕಡಿಮೆ ತಗೊಳ್ಳೋದ್ರಿಂದ. ಇದನ್ನೆಲ್ಲ ಮಾಡಿ ಹೊಸ ಹೊಸ ಪದ್ಧತಿಗಳು ಬಂದು ನಮ್ಮ ಇಂಡಿಯಾದಲ್ಲಿ ಕೂಡ ನಾವು ಯಾವುದೇ ಬೇರೆ ದೇಶಗಳಿಗಿಂತ ಕಡಿಮೆ ಇಲ್ಲ. ನಾವು ಇಂಡಿಯಾದಲ್ಲಿ ಕೂಡ ಇದನ್ನು ಸಾಕಿ ಇದನ್ನು ಒಂದು ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ಮತ್ತು ನಮ್ಮಲ್ಲಿ ಕೂಡ ಉಣ್ಣೆ ಇದರಲ್ಲಿಲ್ಲ, ಮಾಂಸ ಕೂಡ ಇದರಿಂದ ಅತಿ ಹೆಚ್ಚಿನ ಬೆಲೆಗೆ ಮಾರುವಂಥ ಅವಕಾಶಗಳಿರ್ತವೆ. ಲಾಭ ಕೂಡ ರೈತನಿಗೆ ಅಷ್ಟೇ ಒಂದು ಲಾಭ ಇದರಲ್ಲಿದೆ. ಆಸ್ಟ್ರೇಲಿಯಾದಿಂದ ತಂದಿರೋದ್ರಿಂದ ಬಹುಶಃ ಮೊದಲು ನಾವು ಇಲ್ಲೇ ನಮ್ಮ ಹಳ್ಳಿಗಳಲ್ಲೇ ಒಬ್ರಿಗೊಬ್ಬರು ವಿನಿಮಯ ಮಾಡಿಕೊಂಡು ಆ ಕುಂಠಿತ ಆಗಿ ಆ ತಳಿಗಳು ಹೆಚ್ಚು ಬೆಳವಣಿಗೆ ಆಗದೆ ಹೆಚ್ಚು ರೋಗಗಳಿಗೆಲ್ಲ ತುತ್ತಾಗ್ತಿದ್ವು. ಈಗ ವಿದೇಶಿ ತಳಿ ಬಂದು ಇದನ್ನೆಲ್ಲ ಕ್ರಾಸ್ ಬ್ರೀಡ್ ಮಾಡಿ ನಮ್ಮಲ್ಲಿ ಇವಾಗ ಇರ್ತಕ್ಕಂಥ ರ್ಯಾಂಬುಲೆಟು ಇತರೆ ಕುರಿಗಳಲ್ಲಿ ಕೂಡ ಇದರಲ್ಲಿ ಬ್ರೀಡಿಂಗ್ ಮಾಡೋದ್ರಿಂದನೂ ಮಿಶ್ರ ತಳಿನೂ ಹುಡ್ತದೆ, ಪ್ಯೂರ್ ತಳಿನೂ ಇರ್ತದೆ, ರೇಟು ಕೂಡ ಅಧಿಕ ಲಾಭ ಬರ್ತದೆ, ರೈತನ ಆರ್ಥಿಕ ಮಟ್ಟ ಕೂಡ ಸುಧಾರಿಸ್ತದೆ.